ಗಣರಾಜ್ಯೋತ್ಸವ ಪ್ರಯುಕ್ತ ಲಾಲ್ಬಾಗ್ನಲ್ಲಿ ಫ್ಲವರ್ ಶೋ ಆಯೋಜಿಸಿದ್ದು ಇಂದು ಮೂರನೇ ದಿನಕ್ಕೆ ಕಾಲಿಟ್ಟಿದೆ. ವೀಕೆಂಡ್ ರಜೆ ಇದ್ದಿದ್ರಿಂದ ಇಂದು ಸಾವಿರಾರು ಜನರು ಫ್ಲವರ್ ಶೋ ವೀಕ್ಷಣೆ ಮಾಡಿದ್ರು. ಆ ಕುರಿತ ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ.
ಬಣ್ಣ ಬಣ್ಣದ ಹೂಗಳು, ಹೂಗಳಿಂದಲೇ ಅರಳಿದ ಸುಂದರ ಕಲಾಕೃತಿಗಳು. ಕಲಾಕೃತಿಗಳ ಮುಂದೆ ನಿಂತು ಫೋಟೋ ಕ್ಲಿಕ್ಕಿಸೋದೇನು, ಸೆಲ್ಫಿಗೆ ಪೋಸ್ ಕೊಡೋದೇನು. ಇವತ್ತು ವೀಕೆಂಡ್ ಆಗಿರೋದ್ರಿಂದ ಲಾಲ್ಬಾಗ್ನ ಫ್ಲವರ್ ಶೋ ಜನರಿಂದ ಕಿಕ್ಕಿರಿದಿತ್ತು. ವೀಕೆಂಡ್ ರಜೆ, ಫ್ಲವರ್ ಶೋನಲ್ಲಿ ಜನಜಾತ್ರೆ. ಕಲಾಕೃತಿಗಳ ಮುಂದೆ ಸೆಲ್ಫಿ, ಹೂಗಳ ಅಂದಚಂದಕ್ಕೆ ಫಿದಾ. ಬಣ್ಣ ಬಣ್ಣದ ಹೂಗಳು, ಹೂಗಳಿಂದಲೇ ಅರಳಿದ ಸುಂದರ ಕಲಾಕೃತಿಗಳು. ಕಲಾಕೃತಿಗಳ ಮುಂದೆ ನಿಂತು ಫೋಟೋ ಕ್ಲಿಕ್ಕಿಸೋದೇನು, ಸೆಲ್ಫಿಗೆ ಪೋಸ್ ಕೊಡೋದೇನು. ಇವತ್ತು ವೀಕೆಂಡ್ ಆಗಿರೋದ್ರಿಂದ ಲಾಲ್ಬಾಗ್ನ ಫ್ಲವರ್ ಶೋ ಜನರಿಂದ ಕಿಕ್ಕಿರಿದಿತ್ತು. ವೀಕೆಂಡ್ ರಜೆ, ಫ್ಲವರ್ ಶೋನಲ್ಲಿ ಜನಜಾತ್ರೆ. ಕಲಾಕೃತಿಗಳ ಮುಂದೆ ಸೆಲ್ಫಿ, ಹೂಗಳ ಅಂದಚಂದಕ್ಕೆ ಫಿದಾ. ಗಣರಾಜ್ಯೋತ್ಸವದ ಪ್ರಯುಕ್ತವಾಗಿ ಲಾಲ್ಬಾಗ್ನಲ್ಲಿ ಫ್ಲವರ್ ಶೋ ನಡೆಯುತ್ತಿದೆ. ಇಂದು ಬೆಳಗ್ಗೆ ಆರು ಗಂಟೆಯಿಂದಲೇ ಪ್ರವೇಶ ನೀಡಲಾಗಿತ್ತು. ನಿನ್ನೆ ಒಂದೇ ದಿನ ಹದಿನೆಂಟು ಸಾವಿರಕ್ಕೂ ಹೆಚ್ಚು ಜನರು ಫ್ಲವರ್ ಶೋ ವೀಕ್ಷಿಸಿದ್ದು, ಎಂಟ್ರಿ ಟಿಕೆಟ್ನಿಂದ ಆರು ಲಕ್ಷದ ಮೂವತ್ಮೂರು ಸಾವಿರ ಸಂಗ್ರಹವಾಗಿತ್ತು. ವೀಕೆಂಡ್ ಆಗಿರೋದ್ರಿಂದ ಇಂದು ಪ್ರವೇಶ ಶುಲ್ಕವನ್ನ ಎಂಬತ್ತರಿಂದ ನೂರು ರೂಪಾಯಿಗೆ ಹೆಚ್ಚಿಸಲಾಗಿತ್ತು. ಇಂದು ಕೂಡ ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಜನರು ಫ್ಲವರ್ ಶೋ ಕಣ್ತುಂಬಿಕೊಂಡ್ರು. ಬಸವಣ್ಣನವರ ಪ್ರತಿಮೆ, ಇಷ್ಟಲಿಂಗ, ಲಿಂಗೈಕ್ಯ ಜಾಗ, ಅನುಭವ ಮಂಟಪ ಫ್ಲವರ್ ಶೋನ ಮುಖ್ಯ ಆಕರ್ಷಣೆಯಾಗಿವೆ. ಈ ಬಾರಿ ವಿದೇಶಿ ಹೂಗಳಿಗೆ ಹೆಚ್ಚಿನ ಪ್ರಾಮುಖ್ಯತೆ ನೀಡಲಾಗಿದೆ. ಫ್ಲವರ್ ಶೋನಲ್ಲಿ ಇಂಪೇಷನ್ಸ್, ಪೆಟೂನಿಯಾ, ಜೆರೇನಿಯಂ, ಜೇರ್ಬೇರಾ, ಸೇವಂತಿಗೆ, ಕೆಲಾಂಚೋ, ಸಾಲ್ವಿಯಾ ಸೇರಿದಂತೆ ಇಂಡೋ ಅಮೆರಿಕನ್ ಹೈಬ್ರಿಡ್ ಹೂಗಳು ನೋಡುಗರ ಕಣ್ಮನ ಸೆಳೆದ್ವು.
ತುಂಬ ಚೆನ್ನಾಗಿದೆ ಆ್ಯಂಡ್ ವೆರೈಟಿ ವೆರೈಟಿ ಫ್ಲವರ್ಸ್ ನೋಡ್ಬೋದು. ಜನರಲಿ ನಾವು ನೋಡಿರ್ತೀವಿ ಮನೆಯಲ್ಲಿ, ಪರ್ಟಿಕ್ಯುಲರ್ ಇಷ್ಟೇ ಹೂವು ಅಂತ ನೋಡಿರ್ತೀವಿ, ಬಟ್ ಇಲ್ಲಿ ಸ್ವಲ್ಪ ವೆರೈಟಿ ಜಾಸ್ತಿ ಇದೆ. ಆ್ಯಂಡ್ ಇವನ್ ಈ ಸರಿ ಅನುಭವ ಮಂಟಪ ಮಾಡಿರೋದು ಲುಕಿಂಗ್ ವೆರಿ ನೈಸ್.
ಎಕೆಬಾನ ತರಕಾರಿ ಕೆತ್ತನೆ, ಥಾಯ್ ಆರ್ಟ್, ಜಾನೂರು ಮತ್ತು ಪುಷ್ಪ ರಂಗೋಲಿ ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮವನ್ನ ಚಿತ್ರನಟಿ ತಾರಾ ಉದ್ಘಾಟನೆ ಮಾಡಿದ್ರು.
ತುಂಬ ಚೆನ್ನಾಗಿ ಅನಿಸುತ್ತೆ. ಯಾಕಂದರೆ ಪ್ರಕೃತಿಯಲ್ಲಿ ಇರುವನ್ನ ಇನ್ನೂ ಸುಂದರವಾಗಿಗೊಳಿಸೋದಿದೆಯಲ್ಲ, ಪ್ರಕೃತಿನ ಹಾಳು ಮಾಡ್ತಿರೋದೇ ಜಾಸ್ತಿ ಈಗೆಲ್ಲಾನು. ಅಂಥದ್ರಲ್ಲಿ ಪ್ರಕೃತಿಯನ್ನು ಪ್ರಕೃತಿಯಲ್ಲಿ ಸಿಗುವಂಥ ಸುಂದರ ಒಂದು ಹೂಗಳಾಗಲಿ, ಗಿಡಗಳಾಗಲಿ, ಎಲೆಗಳಾಗಲಿ, ಮತ್ತು ಅಲ್ಲಿ ಅಲ್ಲಿಂದ ಸಿಗುವಂಥ ತೆಂಗಿನ ಗೆರಿಗಳಾಗಲಿ ಅಥವಾ ಬಾಳೆ ದಿಂಡುಗಳಾಗಲಿ, ಇದನ್ನೆಲ್ಲವನ್ನೂ ಸೇರಿ ಇನ್ನೂ ಸುಂದರವಾಗಿಸೋದಿದೆಯಲ್ಲ, ಅದು ನಮ್ಗೊಂದು ನಿಜವಾಗ್ಲೂ ಅದರಲ್ಲೂ ಹೆಣ್ಮಕ್ಳಿಗೆ ತುಂಬ ಖುಷಿ ಕೊಡುವಂಥ ವಿಚಾರ.
ಈ ಬಾರಿಯೂ ಫ್ಲವರ್ ಶೋಗೆ ಭರ್ಜರಿ ರೆಸ್ಪಾನ್ಸ್ ಸಿಕ್ಕಿದ್ದು, ಮಕ್ಕಳು, ಕಪಲ್ಸ್, ವೃದ್ಧರು, ಮಹಿಳೆಯರು ಸೇರಿದಂತೆ ಕುಟುಂಬ ಸಮೇತರಾಗಿ ಬಂದು ಫ್ಲವರ್ ಶೋ ಎಂಜಾಯ್ ಮಾಡ್ತಿದ್ದಾರೆ. Poornima, T V nine, Bengaluru.